ಇದೇ ಪರ್ವತದಲ್ಲಿರುವಂತಹ ಶ್ರೇಷ್ಠವಾದ ತೀರ್ಥ ಸ್ವಾಮಿ ಪುಷ್ಕರಣಿ. ಗಂಗಾದಿ ಸರ್ವತೀರ್ಥಾನಾಂ ಜನ್ಮಭೂಮಿ ಶುಭೋದಕ ಅನೀತಾ ವೈನತೇನ ಕ್ರೀಡಾರ್ಥಂ ತತ್ರ ತಿಷ್ಠತಿ. ಗಂಗಾದಿ ಸಕಲ ತೀರ್ಥಾಭಿಮಾನಿ ದೇವತೆಗಳು ಅಲ್ಲಿ ಸನ್ನಿಹಿತರಾಗಿರ್ತಾರೆ. ಪವಿತ್ರವಾದಂತಹ ಜಲ ಪುರಾಣಾಂತರದಲ್ಲಿ ತಿಳಿಸುವಂತೆ ಸರಸ್ವತಿ ಆ ಸ್ವಾಮಿ ಪುಷ್ಕರಣಿ ರೂಪದಲ್ಲಿದ್ದು ಶ್ರೀನಿವಾಸ ದೇವರ ಸೇವೆಯನ್ನು ಮಾಡ್ತಾಳೆ. ಜ್ಞಾನಮಯವಾದಂತಹ ಜಲ ಅದು. ಅರ್ಥಾತ್ ವಿದ್ಯಾಭಿಮಾನಿನಿಯಾದ, ಜ್ಞಾನಾಭಿಮಾನಿನಿಯಾದ, ಗುರುಭಕ್ತ್ಯಾದಿ ಗುಣಗಳಿಗೆ, ವಿಷ್ಣುಭಕ್ತ್ಯಾದಿ ಗುಣಗಳಿಗೆ ಅಭಿಮಾನಿನಿಯಾದ, ಶ್ರದ್ಧಾದಿ ಸದ್ಗುಣಗಳಿಗೆ ಅಭಿಮಾನಿನಿಯಾದ ಸರಸ್ವತಿ ಆ ಜಲಾಭಿಮಾನಿನಿಯಾಗಿ ಅಲ್ಲಿ ವಿಶೇಷ ಸನ್ನಿಹಿತಳಾಗಿರ್ತಾಳೆ. ಇವರೆಲ್ಲ ವ್ಯಾಪ್ತರಾದ ದೇವತೆಗಳು ವಿಶೇಷವಾಗಿ ಅಲ್ಲಿ ಸನ್ನಿಹಿತರಾಗಿದ್ದು ಭಕ್ತಿಯಿಂದ ಸ್ನಾನವನ್ನು ಮಾಡಿದವರಿಗೆ ಶುದ್ಧವಾದ ಜ್ಞಾನವನ್ನು ಕೊಟ್ಟು ಅನುಗ್ರಹ ಮಾಡುತ್ತಾರೆ. ಆ ಅನುಸಂಧಾನದಿಂದ ನಾವು ಸ್ನಾನವನ್ನು ಮಾಡಬೇಕು. ನೀರು ಅಂತ ಮಾತ್ರ ತಿಳಿಯಬಾರದು. ಗಂಗಾದಿ ಎಲ್ಲ ತೀರ್ಥಾಭಿಮಾನಿ ದೇವತೆಗಳು, ವರುಣದೇವರು, ಬುಧ, ವರುಣ ಇವರಲ್ಲಿ ಅಂತರ್ಯಾಮಿಯಾಗಿದ್ದು ಸರಸ್ವತಿ ಭಾರತೀ ಸಮೇತರಾದ ವಾಯುದೇವರು, ಬ್ರಹ್ಮದೇವರು ಅವರಲ್ಲಿ ಅಂತರ್ಯಾಮಿಯಾಗಿರುವಂತಹ ಭಗವಂತ ಶ್ರೀನಿವಾಸ ವರಾಹದೇವರು ಅಲ್ಲಿ ಸನ್ನಿಹಿತರಾಗಿದ್ದಾರೆ. ಅವರೇ ನಮ್ಮ ಪಾಪಗಳನ್ನು ಪರಿಹರಿಸಿ ಶುದ್ಧವಾದ ಜ್ಞಾನವನ್ನು ಕೊಡ್ತಾರೆ ಅಂತ ಚಿಂತನ ಮಾಡಿ ಸ್ನಾನ ಮಾಡಬೇಕು. ಚಿಂತನ ಮಾಡಿ ಸ್ನಾನ ಮಾಡದಿದ್ರೂ ಪರವಾಗಿಲ್ಲ, ಮನೆಯಲ್ಲಿ ಕುಳಿತೇ ಸ್ಮರಣೆ ಮಾಡಿದರೂ ಪಾಪ ಪರಿಹಾರವಾಗ್ತದೆ, ಜ್ಞಾನೋದಯವಾಗ್ತದೆ. ಚಿಂತನ ಮಾಡದೆ ಅಷ್ಟು ದೂರ ಹೋಗಿ ನಾವು ಸ್ನಾನ ಮಾಡಿದರೂ ಪ್ರಯೋಜನವಿಲ್ಲ. ಭಕ್ತಿಪೂರ್ವಕವಾಗಿ ಸ್ನಾನವನ್ನು ಮಾಡಬೇಕು ಎಂಬುದಾಗಿ ಇಲ್ಲಿ ತಿಳಿಸ್ತಾರೆ. ಯಸ್ಯ ಯಸ್ಯ ಯಥಾ ಭಕ್ತಿ ತಸ್ಯ ಸಿದ್ಧಿಶ್ಚ ಸಾದೃಶಿ. ಭಕ್ತಿ ಹೇಗಿದೆಯೋ ಹಾಗೆ. ವೆಂಕಟಾಚಲದ ಮಹಾತ್ಮ್ಯ ಬಹಳ ಇದೆ, ಸ್ವಾಮಿ ಪುಷ್ಕರಣಿ ತೀರ್ಥದ ಮಹಿಮೆ ಸಾಕಷ್ಟಿದೆ. ಆದರೆ ಸಿಗೋ ಫಲದಲ್ಲಿ ತಾರತಮ್ಯ ಇದೆ. ಯಾರ ಭಕ್ತಿ ಅಷ್ಟೋ ಅವರಿಗೆ ಅಷ್ಟು ಫಲ. ನಮ್ಮಲ್ಲಿ ಭಕ್ತಿಯನ್ನು ನಾವು ಬೆಳೆಸಿಕೊಳ್ಳಬೇಕು. ಭಕ್ತಿಯನ್ನು ಬೆಳೆಸಿಕೊಳ್ಳಬೇಕಾದರೆ ಮಹಾತ್ಮ್ಯದ ಜ್ಞಾನವಾಗಬೇಕು. ಅದಕ್ಕೋಸ್ಕರನೇ ಇತಿಹಾಸ ಪುರಾಣಗಳ ಶ್ರವಣವನ್ನು ನಾವು ಮಾಡಬೇಕು. ಶ್ರವಣದಿಂದ ಮಹಾತ್ಮ್ಯವನ್ನು ತಿಳಿದು ಭಕ್ತಿಯನ್ನು ಮಾಡುವುದಕ್ಕೆ ಸಾಧ್ಯ ಇದೆ. ಹಣ ಇದೆ ಅಂತ ಇವತ್ತಿನ ಕಾಲದಲ್ಲಿ ತೀರ್ಥಯಾತ್ರೆ ಬಹಳ ಸುಲಭವಾಗಿದೆ. ಒಂದು ಕಡೆಗೆ ಸಂತೋಷವೇ, ಸುಮ್ಮನೆ ಮನೆಯಲ್ಲಿ ಕುಳಿತು ವ್ಯರ್ಥ ಕಾಲಹರಣ ಮಾಡುವುದರ ಬದಲು ದೊಡ್ಡ ದೊಡ್ಡ ಕ್ಷೇತ್ರಗಳಿಗೆ ಅನೇಕ ಜನ ಹೋಗಿ ಬರ್ತಾರೆ. ಟ್ರಾನ್ಸ್ಪೋರ್ಟಿನ ಅನುಕೂಲತೆಗಳಿದೆ, ಕೈಯಲ್ಲಿ ಹಣ ಇದೆ. ಹೀಗಾಗಿ ನಾನಾ ತರಹದ ತೀರ್ಥಯಾತ್ರಾದಿಗಳನ್ನು ಮಾಡ್ತಾರೆ. ಬಹಳ ಒಳ್ಳೆಯದೇ ಇದು, ಉತ್ತಮವಾದ ಬೆಳವಣಿಗೆ. ಒಂದು ಕಾಲದಲ್ಲಿ ಇಷ್ಟು ಅನುಕೂಲತೆಗಳಿರಲಿಲ್ಲ. ಆದರೆ ಅನುಕೂಲತೆಗಳು ಇಲ್ಲದೇ ಇದ್ದ ಕಾಲದಲ್ಲಿಯೂ ಬಹಳ ದೂರ ನಡೆದು ತೀರ್ಥಯಾತ್ರೆಯನ್ನು ಮಾಡ್ತಾ ಇದ್ರು, ಕಷ್ಟಪಟ್ಟು ತೀರ್ಥಯಾತ್ರೆಯನ್ನು ಮಾಡ್ತಾ ಇದ್ರು. ಭಕ್ತಿ ಶ್ರದ್ಧೆಗಳಿಗೆ ಕೊರತೆ ಇರಲಿಲ್ಲ. ಇವತ್ತು ಹಣಕ್ಕೆ ಕೊರತೆ ಇಲ್ಲ, ಮೇಲಿಂದ ಮೇಲೆ ತೀರ್ಥಯಾತ್ರೆ ಆಗಬಹುದು. CFT, communication, finance, transport ಮೂರರ ಅನುಕೂಲತೆಯೂ ಇದ್ದದ್ದರಿಂದ ಎಲ್ಲವನ್ನೂ ಮಾಡುವುದಕ್ಕೆ ಸುಲಭವಾಗಿದೆ. ಆದರೆ ಇದರ ಜೊತೆಗೆ ಡಿ ಒಂದು ಸೇರಬೇಕು, ಡಿವೋಷನ್. ಆ ಭಕ್ತಿಯ ಕೊರತೆ ಇದ್ದಾಗ ಈ ಎಲ್ಲ ಸಾಧನೆಗಳಿದ್ದೂ ಪ್ರಯೋಜನ ಇಲ್ಲ. ಭಕ್ತಿ ಒಂದಿದ್ರೆ ಇನ್ನುಳಿದದ್ದೇನಿದ್ದರೂ ಸರಿ, ಇಲ್ಲದೇ ಇದ್ದರೂ ಸರಿ, ಎಲ್ಲವೂ ಸಿಗತ್ತೆ. ಇದು ಬರೀ ತೀರ್ಥಯಾತ್ರೆಗೆ ಸಂಬಂಧಪಟ್ಟಂತೆ ಹೇಳುವ ಮಾತಲ್ಲ. ದಾನವೇ ಇರಬಹುದು, ಪರೋಪಕಾರ ಇರಬಹುದು, ಇನ್ನು ಅನೇಕ ವಿಧವಾದ ದೊಡ್ಡವರ ಸೇವೆ ಇತ್ಯಾದಿಗಳು. ಕಾರ್ಯಗಳನ್ನು ಮಾಡುವುದರೊಳಗೆ ಶಿಸ್ತು, ಸ್ವಚ್ಛತೆ, ವ್ಯವಸ್ಥೆ, ಹೀಗೆ ಅನೇಕ ಅಂಶಗಳಿವೆ. ಅವುಗಳೆಲ್ಲವೂ ಇರುತ್ತೆ. ಆದರೆ ಒಂದು ಭಕ್ತಿ ಇಲ್ಲ ಅಂತಾದರೆ ಅವುಗಳೆಲ್ಲವೂ ಇದ್ದು ಇಲ್ಲದೇ ಇದ್ದ ಹಾಗೆ. ಶ್ರದ್ಧೆ, ಭಕ್ತಿ ಇವುಗಳು ಬಹಳ ಮಹತ್ವದ್ದು. ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಅಶ್ರದ್ಧಯಾ ಹುತಂ ದತ್ತಂ ತಪಸ್ತಪ್ತಂ ಕೃತಂಚಯತ್ ಅಸದಿತ್ಯುಚ್ಯತೆ ಪಾರ್ಥ ನ ಚ ತತ್ಪ್ರೇತ್ಯನೋ ಇಹ. ಆ ಅರ್ಥದಲ್ಲಿ ಯಸ್ಯ ಯಸ್ಯ ಯಥಾ ಭಕ್ತಿ ತಸ್ಯ ಸಿದ್ಧಿಶ್ಚ ತಾದೃಶಿ. ವರಾಹ ಪುರಾಣ ಹೇಳುತ್ತದೆ, ಮೂರನ್ನು ಹೇಳುತ್ತದೆ. ಸ್ವಾಮಿ ಪುಷ್ಕರಣೀ ಸ್ನಾನಂ ಸದ್ಗುರೋಃ ಪಾದಸೇವನಂ ಏಕಾದಶಿ ವ್ರತಂಚಾಪಿ ತ್ರಯಮತ್ಯಂತ ದುರ್ಲಭಂ. ಅತಿಶ್ರೇಷ್ಠವಾದ ಪರಮಾತ್ಮನ ಪ್ರೀತಿಗೆ ಸಾಧನವಾದಂತಹ ಮೂರು ಉಪಾಯಗಳಿವೆ. ಆ ಮೂರೂ ಬಹಳ ದುರ್ಲಭ. ಸ್ವಾಮಿ ಪುಷ್ಕರಣಿ ಸ್ನಾನ ಮಾಡುವ ಸೌಭಾಗ್ಯ, ಶ್ರೀನಿವಾಸನ ಸ್ಮರಣೆಯನ್ನು ಮಾಡ್ತಾ, ವರಾಹದೇವರ ಸ್ಮರಣೆ ಮಾಡ್ತಾ, ಭಕ್ತಿಪೂರ್ವಕವಾಗಿ ಅನುಸಂಧಾನಪೂರ್ವಕವಾಗಿ ಪುರಾಣೋಕ್ತ ಮಹಿಮೆಗಳ ಚಿಂತನವನ್ನು ಮಾಡ್ತಾ ಮಾಡ್ತಾ ಭಕ್ತಿಪೂರ್ವಕವಾಗಿ ಆ ಸ್ವಾಮಿ ಪುಷ್ಕರಣಿಯ ಸ್ನಾನವನ್ನು ಮಾಡುವುದು ಅನ್ನುವ ಸೌಭಾಗ್ಯ ಅಪರೂಪಕ್ಕೆ ಸಿಗತ್ತೆ.
ಜೊತೆಗೆ ಶ್ರೇಷ್ಠರಾದಂತಹ ಗುರುಗಳು, ಸದ್ಗುರೋಹೋ ಉತ್ತಮ ಗುರುಗಳ ಪಾದಸೇವೆಯನ್ನು ಮಾಡುವಂತಹ ಸೌಭಾಗ್ಯ. ಸದಿತಿ ಪ್ರಾಣಃ ಎಂಬುದಾಗಿ ಉಪನಿಷತ್ತು ಹೇಳುತ್ತದೆ ಐತಿರೇಯದಲ್ಲಿ. ತೀತ್ಯನ್ನಂ ಯಮಿತ್ಯಸೌ ಆದಿತ್ಯ. ಸತ ಅನ್ನುವ ಶಬ್ದಕ್ಕೆ ಮುಖ್ಯ ಪ್ರಾಣದೇವರು ಅಂತ. ಯಾಕೆಂದ್ರೆ ಸಚ್ಶಬ್ದ ಉತ್ತಮಂ ಬ್ರೂಯಾತ್. ಸತ ಅಂದರೆ ಉತ್ತಮ, ಜೀವೋತ್ತಮರಾದದ್ದರಿಂದ ಪ್ರಾಣೋವಾ ಆಶಾಯಾಹ ಭೂಯಾನ್ ಯದಾಮನನಾತ್. ಜೀವೋತ್ತಮರಾದದ್ದರಿಂದ ವಾಯುದೇವರು ಸತ್. ಅಂತಹ ಸದ್ಗುರೋಹೋ ಜೀವೋತ್ತಮರಾದ ಮುಖ್ಯಪ್ರಾಣದೇವರೆಂಬ ಗುರುಗಳು, ಆ ಮುಖ್ಯಪ್ರಾಣದೇವರ ಅವತಾರರಾದ ಶ್ರೀಮದ್ ಆಚಾರ್ಯರ ಪಾದಸೇವೆಯನ್ನು ಮಾಡುವಂತಹ ಸೌಭಾಗ್ಯ ಇದು ಬಹಳ ಅಪರೂಪ ಅಂತ. ಸದ್ಗುರೋ ಪಾದಸೇವನಂ. ಸತ ಅಂದರೆ ಶ್ರೀಮದ್ ಆಚಾರ್ಯರು ಮುಖ್ಯಪ್ರಾಣದೇವರು, ಅವರೇ ಗುರುಗಳಾಗಿ ಉಳ್ಳವರು ಯಾರೋ ಅಂತಹ ಶ್ರೀಮದಾಚಾರ್ಯರನ್ನ ಗುರುಗಳನ್ನಾಗಿ ಪಡೆದುಕೊಂಡ ಶ್ರೀಮದಾಚಾರ್ಯರ ಗುರು ಪರಂಪರೆಯಲ್ಲಿ ಬಂದಂತಹ ಗುರುಗಳು, ಅಂಥವರ ಪಾದಸೇವೆಯನ್ನು ಮಾಡುವುದು ಒಂದು ದೊಡ್ಡ ಸೌಭಾಗ್ಯವೇ. ತದ್ದಾಸ ದಾಸ್ಯಮಪಿ ಕಿಂ ನ ದದಾತಿ ಪುಂಸಃ ಅಂತ ಶ್ರೀಮದಾಚಾರ್ಯರ ಸಾಕ್ಷಾತ್ ದಾಸರಾಗುವ ಭಾಗ್ಯವಿಲ್ಲದಿದ್ದರೂ ಅವರ ದಾಸರ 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 ದಾಸ್ಯ ನಮಗೆ ಸಿಕ್ಕರೂ ಅದು ಮಹಾಭಾಗ್ಯ. ಸದ್ಗುರು ಪಾದ ಸೇವನ. ಉಪನಿಷತ್ತು ಹೇಳುವ ಹಾಗೆ ಸದೈವ ಸೌಮ್ಯ ಇದಮಗ್ರ ಆಸೀತ್. ಸತ್ ನಿರ್ದೋಷನಾದಂತಹ ಸರ್ವೋತ್ತಮನಾದ ಸತ್ವಂ ಸ್ವಾತಂತ್ರ್ಯಮುದ್ದಿಷ್ಟಂ. ಸತ ಅಂದರೆ ಸ್ವತಂತ್ರ, ಸತ ನಿರ್ದೋಷನಾದಂತಹ ಸರ್ವೋತ್ತಮನಾದಂತಹ ಶ್ರೀಮನ್ನಾರಾಯಣ ಅವನು ಸತ್. ಅಂತಹ ಭಗವಂತನ ಸ್ವರೂಪವನ್ನ ತಿಳಿಸಿಕೊಡುವ ಗುರುಗಳು ಸದ್ಗುರುಗಳು. ಸತ್ ಪರಮಾತ್ಮನನ್ನ ತಿಳಿಸಿಕೊಡುವಂತಹ ಗುರುಗಳು ಸದ್ಗುರುಗಳು. ಅಂತಹ ಭಗವಂತನ ಸರ್ವೋತ್ತಮತ್ವವನ್ನು, ಸ್ವಾತಂತ್ರ್ಯವನ್ನು, ಗುಣಪರಿಪೂರ್ಣತ್ವವನ್ನು, ನಿರ್ದೋಷತ್ವವನ್ನು, ಜೀವಜಡಾತ್ಮಕವಾದ ಪ್ರಪಂಚದಿಂದ ಅತ್ಯಂತ ವಿಲಕ್ಷಣನಾಗಿದ್ದಾನೆ ಎಂಬುದಾಗಿ ಆ ಭಗವಂತನ ಬಗ್ಗೆ ತಿಳಿಸಿಕೊಡುವಂತಹ ಗುರುಗಳಿದ್ದಾರೆ. ಅಂತಹ ಗುರುಗಳ ಪಾದಸೇವೆಯನ್ನು ಮಾಡುವುದು ಇದು ಜೀವನದಲ್ಲಿ ಬಹಳ ಅಪರೂಪಕ್ಕೆ ಸಿಗತ್ತೆ. ಅದನ್ನು ಅಪೇಕ್ಷೆ ಪಡಬೇಕು, ಆ ಭಾಗ್ಯವನ್ನು ಕಳೆದುಕೊಳ್ಳಬಾರದು. ಮೂರನೆಯದಾಗಿ ಏಕಾದಶಿ ವ್ರತಂಚಾಪಿ. ಏಕಾದಶಿಯ ವ್ರತ ಅಪರೂಪಕ್ಕೆ ಸಿಗುವಂಥದ್ದು.
ಸಾವಿರ ಸಾವಿರ ಅಲ್ಲ, ಲಕ್ಷ ಲಕ್ಷ ಕೋಟಿ ಕೋಟಿ ಪಾಪಗಳನ್ನು ಸುಟ್ಟು ಭಸ್ಮ ಮಾಡುವಂತಹ ಶ್ರೇಷ್ಠವಾದ ಔಷಧ, ಅಗ್ನಿಯಂತೆ ಪಾಪಗಳನ್ನು ಭಸ್ಮ ಮಾಡುವಂತಹದ್ದು, ಔಷಧದಂತೆ ನಮ್ಮ ಎಲ್ಲ ದೈಹಿಕ ಮಾನಸಿಕವಾದಂತಹ ದೋಷಗಳನ್ನು ದೂರ ಮಾಡುವಂತಹದ್ದು ಏಕಾದಶಿಯ ಉಪವಾಸ. ಪರಮಾತ್ಮನ ಪ್ರೀತಿಗೆ ಅತಿಶ್ರೇಷ್ಠವಾದ ಸಾಧನ, ಸುಲಭವಾದ ಉಪಾಯ, ಶ್ರೇಷ್ಠವಾದ ಉಪಾಯ. ಏಕಾದಶ ಇಂದ್ರಿಯಗಳಿಂದ ಮಾಡಿದ ಪಾಪಗಳನ್ನು ಪರಿಹಾರ ಮಾಡುವಂತಹ ಉತ್ತಮವಾದ ಒಂದು ಪ್ರಾಯಶ್ಚಿತ್ತ ಅದು ಏಕಾದಶಿಯ ಉಪವಾಸ. ಇಂದ್ರಿಯಗಳ ಮನಸ್ಸಿನ ನಿಗ್ರಹಕ್ಕೆ ಅತಿ ಉತ್ತಮವಾದಂತಹ ಉಪಾಯ. ಅಂತಹ ಏಕಾದಶಿಯ ಉಪವಾಸವನ್ನು ಮಾಡುವ ಸೌಭಾಗ್ಯ ಸಿಗತ್ತೆ ಅಂದರೆ ಅದು ಬಹಳ ಜನ್ಮಗಳ ಪುಣ್ಯದಿಂದ ಮಾತ್ರ ಸಾಧ್ಯ. ಈ ಮೂರನ್ನು ಎಂದಿಗೂ ತಪ್ಪಿಸಿಕೊಳ್ಳಬಾರದು. ಸ್ವಾಮಿ ಪುಷ್ಕರಣೀ ಸ್ನಾನಂ ಸದ್ಗುರೋಃ ಪಾದಸೇವನಂ ಏಕಾದಶಿ ವ್ರತಂಚಾಪಿ ತ್ರಯಮತ್ಯಂತ ದುರ್ಲಭಂ. ಆಯಿತು, ಮತ್ತೆ ನೋಡೋಣ, ಈ ಜನ್ಮದಲ್ಲಿ ನಮಗೆ ಕೆಲಸ ಬಹಳ ಇವೆ, ಮತ್ತೆ ಮುಂದೆ ನೋಡೋಣ ಅಂತ ಅನಬೇಡಿ. ದುರ್ಲಭಂ ಮಾನುಷಂ ಜನ್ಮ ದುರ್ಲಭಂ ತತ್ರ ಜೀವನಂ ಸ್ವಾಮಿ ಪುಷ್ಕರಣೀ ಸ್ನಾನಂ ತ್ರಯಮತ್ಯಂತ ದುರ್ಲಭಂ. ಮನುಷ್ಯ ಜನ್ಮ ಸಿಗೋದೇ ದುರ್ಲಭ, ಸಿಕ್ಕ ಮೇಲೆ ಆಯುಷ್ಯ ಬಹಳ ದಿನಗಳವರೆಗೆ ಇರೋದು ದುರ್ಲಭ. ಜನ್ಮವೂ ಸಿಕ್ಕಿದೆ, ಆಯುಷ್ಯವೂ ಇದೆ, ಆದರೆ ಆ ಆಯುಷ್ಯದೊಳಗೆ ಒಂದು ಬಾರಿಯಾದರೂ ವೆಂಕಟಾಚಲಕ್ಕೆ ಹೋಗಿ ಸ್ವಾಮಿ ಪುಷ್ಕರಣಿ ಸ್ನಾನವನ್ನು ಮಾಡುವುದಕ್ಕಾಗತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಎಷ್ಟೋ ಜನರಿಗೆ ಆಗಬಹುದು, ಎಷ್ಟೋ ಜನರಿಗೆ ಆಗದೇ ಇರಬಹುದು. ಬಹಳ ಜನ್ಮಗಳ ಪುಣ್ಯವಿದ್ದರೆ ಮಾತ್ರ ಇದು ಸಾಧ್ಯ. ಹೀಗಾಗಿ ಇದೂ ಅತ್ಯಂತ ದುರ್ಲಭ. ಹೀಗೆ ಎರಡು ರೀತಿಯಲ್ಲಿ ಸೂತಾಚಾರ್ಯರು ಶೌನಕಾದಿಗಳಿಗೆ ಆ ಸ್ವಾಮಿ ಪುಷ್ಕರಣಿ ತೀರ್ಥ, ಆ ಸ್ನಾನದ ಮಹತ್ವವನ್ನು ಇಲ್ಲಿ ತಿಳಿಸಿಕೊಡ್ತಾರೆ.